ಶತಮಾನ ಕಂಡಂತಹ ಹೊಸಕೋಟೆ the town cooperative ಬ್ಯಾಂಕ್ನ ಆಡಳಿತ ಮಂಡಳಿ ಆಯ್ಕೆಗೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಅಧಿಕ ಸ್ಥಾನಗಳಿಂದ ಗೆಲುವು ಸಾಧಿಸಿದ್ದು, ಅಧಿಕಾರದ ಚುಕ್ಕಾಣಿ ದಶಕದ ನಂತರ ಬಿಜೆಪಿ ಕಪಿಮುಷ್ಟಿಯಿಂದ ಕಾಂಗ್ರೆಸ್ ತೆಕ್ಕೆಗೆ ಜಾರಿದೆ. ಕಳೆದ ಫೆಬ್ರವರಿ 9ರಂದು 2025ರಿಂದ 2030ನೇ ಸಾಲಿಗೆ ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನಕ್ಕಾಗಿ ಚುನಾವಣೆ ನಡೆಯಿತು. ಈ ಒಂದು ಚುನಾವಣೆಯಲ್ಲಿ ಅನರ್ಹ ಮತದಾರರು ಚುನಾವಣಾ ಪ್ರಕ್ರಿಯೆಯಲ್ಲಿ ಭಾಗವಹಿಸಲು ಅವಕಾಶ ನೀಡಿದ ಪರಿಣಾಮವಾಗಿ ಕೆಲವು ಸದಸ್ಯರು ಹೈಕೋರ್ಟ್ನಲ್ಲಿ ರಿಟ್ ಪಿಟಿಷನ್ ದಾಖಲಿಸಿದ ಪರಿಣಾಮವಾಗಿ ಉಚ್ಚ ನ್ಯಾಯಾಲಯದ ಆದೇಶದಂತೆ ಫಲಿತಾಂಶಗಳನ್ನು ತಡೆಹಿಡಿಯಲಾಯಿತು ಮತ್ತು ನ್ಯಾಯಾಲಯದಲ್ಲಿ ಪ್ರಶ್ನಿಸಲಾಗಿತ್ತು. ಈ ವಿಚಾರವಾಗಿ ನವೆಂಬರ್ 24ರಂದು ನ್ಯಾಯಾಲಯವು ತನ್ನ ಆದೇಶದಲ್ಲಿ ಬ್ಯಾಂಕಿನ ಉಪಕಾನೂನುಗಳ ಪ್ರಕಾರ ನಿಗದಿತ ಷರತ್ತುಗಳನ್ನು ಪಾಲಿಸದ ಕಾರಣ ಮತ ಚಲಾಯಿಸಲು ಅನರ್ಹರಾದ ಮತದಾರರನ್ನು ಸೇರಿಸುವ ವಾದಗಳನ್ನು ಬದಿಗಿಟ್ಟು ಫಲಿತಾಂಶವನ್ನು ಘೋಷಿಸಲು ಅಂತಿಮ ನಿರ್ಧಾರವನ್ನು ನೀಡಿತು. ಇನ್ನು ನ್ಯಾಯಾಲಯದ ಆದೇಶದಂತೆ ಚುನಾವಣಾಧಿಕಾರಿ ಎನ್ ವೆಂಕಟೇಶ್ ಅವರು ಮಂಗಳವಾರ ಬ್ಯಾಂಕ್ ಆವರಣದಲ್ಲಿ ಫಲಿತಾಂಶವನ್ನು ಪ್ರಕಟಿಸಿದರು. ಬ್ಯಾಂಕಿನ 13 ಸ್ಥಾನಗಳ ಪೈಕಿ ಕಾಂಗ್ರೆಸ್ ಬೆಂಬಲಿತರು 8 ಸ್ಥಾನಗಳನ್ನು ಗೆದ್ದರೆ ಬಿಜೆಪಿ ಬೆಂಬಲಿತರು 5 ಸ್ಥಾನಗಳನ್ನು ಪಡ್ಕೊಂಡ್ರು. ಇನ್ನು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳಾದಂತಹ S Manjunath, K Kiran, Akbar Pasha, GU Vishnu, N Nagaraj, S Murali, HS Gopal, M ಸರೋಜಮ್ಮನವರು ಗೆಲುವು ಸಾಧಿಸಿದರೆ, ಬಿಜೆಪಿ ಬೆಂಬಲಿತರಾಗಿ ಸ್ಪರ್ಧಿಸಿದ್ದ A Afsar, K Kiran Kumar, B Nagaraj, N Balachandran, B Venkatalakshmamma ಅವರು ಗೆಲುವು ಸಾಧಿಸಿದರು. ಇನ್ನು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಭರ್ಜರಿ ಗೆಲುವನ್ನು ಸಾಧಿಸುವ ಮೂಲಕ 10 ವರ್ಷಗಳ ನಂತರ ಟೌನ್ ಬ್ಯಾಂಕ್ನ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿಯುತ್ತಿದ್ದಂತೆ ಕಾಂಗ್ರೆಸ್ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಂಭ್ರಮಾಚರಣೆಯನ್ನು ಮಾಡಿದರು. ಶಾಸಕ ಶರತ್ ಬಚ್ಚೇಗೌಡರ ಪರವಾಗಿ ಘೋಷಣೆಗಳನ್ನು ಸಹ ಕೂಗಿದರು.
ಹೊಸಕೋಟೆ ಹುಲಿ BN ಬಚ್ಚೇಗೌಡರಿಗೆ, ಸಿಂಹದ ಮರಿ ಶರತ್ ಬಚ್ಚೇಗೌಡರಿಗೆ, BV ಬೈರೇಗೌಡರಿಗೆ.
ಇನ್ನು ಈ ಒಂದು ಸಂದರ್ಭದಲ್ಲಿ ಹೊಸಕೋಟೆ ಟೌನ್ ಕಾಂಗ್ರೆಸ್ ಅಧ್ಯಕ್ಷರಾದ BV ಬೈರೇಗೌಡರು ಮಾತನಾಡಿದರು. ಶಾಸಕ ಶರತ್ ಬಚ್ಚೇಗೌಡರ ನೇತೃತ್ವದಲ್ಲಿ ನಡೆದಂತಹ ಹೊಸಕೋಟೆ ಟೌನ್ ಬ್ಯಾಂಕ್ ಚುನಾವಣೆಯಲ್ಲಿ ಷೇರುದಾರರು ನಮಗೆ ಮತ ನೀಡುವ ಮೂಲಕ ಗೆಲ್ಲಿಸಿದ್ದಾರೆ. ಕಳೆದ 10 ವರ್ಷಗಳ ಹಿಂದೆ ಸಹ ಅಧಿಕಾರ ನಮ್ಮ ಕೈಲೇ ಇತ್ತು, ಆದರೆ ನಾವು ಮಾಡಿಕೊಂಡ ತಪ್ಪಿನಿಂದ ಅಧಿಕಾರ ಕಳ್ಕೊಂಡ್ವಿ. ಈ ಬಾರಿ ನೈಜ ಮತದಾರರು ನಮಗೆ ಮತ ನೀಡುವುದರ ಮೂಲಕ ಅಧಿಕಾರದ ಚುಕ್ಕಾಣಿಯನ್ನು ನೀಡಿದ್ದಾರೆ. ಗೆಲುವು ಸಾಧಿಸಿರುವವರು ಉತ್ತಮವಾದ ಕೆಲಸವನ್ನು ಮಾಡಬೇಕು ಎಂದು ಶುಭವನ್ನು ಹಾರೈಸಿದರು.
ಶಾಸಕರಾದ ಶರತ್ ಬಚ್ಚೇಗೌಡರ ನಾಯಕತ್ವದಲ್ಲಿ ಕಾಂಗ್ರೆಸ್ ಪಕ್ಷದ ಆಶಯದಲ್ಲಿ ಈ 10 ವರ್ಷದ ಹಿಂದೆ ಕಳ್ಕೊಂಡಿರೋ ಬೋರ್ಡನ್ನು ಟೌನ್ ಬ್ಯಾಂಕ್ ಅನ್ನು ಈಗ ಶಾಸಕರ ನಾಯಕತ್ವದಲ್ಲಿ ನಾವು ಪಡೆದಿದ್ದೇವೆ. 8-5 ಸೀಟಲ್ಲಿ ಬಂದಿದೆ. 10 ವರ್ಷದ ಹಿಂದೆನೂ ನಮ್ಮ ಕೈಯಲ್ಲೇ ಇತ್ತು ಅದು. ನಮ್ಮ ತಪ್ಪಿಂದ ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು. ಹೋದ 5 ವರ್ಷ ಫುಲ್ ಕ್ಲಿಯರ್ ಅಂದಿದ್ದು ಕೋರ್ಟ್ ಓಟ್ ತಂದು, ಅವಾಗೂ ಬ್ಯಾಂಕ್ ಓಟ್ ಎಣ್ಸಿದ್ದಿದ್ರೆ ನಮ್ಮ ಕೈಯಲ್ಲೇ ಬಾಡಿ ಇತ್ತು. ಇವಾಗ ಏನು ಬ್ಯಾಂಕ್ ಓಟು ನೈಜವಾದ ಓಟು, ಷೇರ್ದಾರರು ಕೆಲಸ ಮಾಡಿ ಓಟ್ ಹಾಕಿರೋ ಓಟೊಳೆ ನಮ್ಮಲ್ಲಿ ಎಂಟು ಜನನೂ ಗೆದ್ದಿದ್ದೀರಿ. ನಾವು ಟೌನ್ ಜನತೆಗೆ ಮತ್ತು ನಮ್ಮ ನಾಯಕರುಗಳಿಗೆ, ಕಾರ್ಯಕರ್ತರಿಗೆಲ್ಲ ವಂದಿಸಿ ನಾನು ಮಾತು ಮುಗಿಸ್ತೀನಿ.
ಗೆದ್ದಿರೋರ್ಗೆ ಏನು ಹೇಳ್ತಾರೆ?
ಏನು ಹೊಸ ಯೋಜನೆ ಕೊಡ್ತಾ ಇದ್ದೀರಿ?
ಏನು ಹಿಂದೆ ನಾವೇ ಮಾಡಿದ್ದಿದ್ದು ಯೋಜನೆಗಳು, ಈಗ ಟೌನು ಈ ಪರಿಸ್ಥಿತಿ ನೋಡಿ ಜಂಟಿ ಲೋನ್ ಏನಾನ ಮಾಡೋಕ್ಕಾಗುತ್ತಾ ಅಂತ ನಮ್ಮ ಬಾಡಿ ಪ್ರಯತ್ನ ಪಟ್ಟು ಮಾಡೋಕ್ಕೆ ಪ್ರಯತ್ನ ಪಡ್ತದೆ. ಅದೊಂದು ಹಿಂದೆ ಏನು ಕಾರ್ಯಕ್ರಮಗಳಿತ್ತಲ್ಲ, ಅದೆಲ್ಲ ಹಿಂದೆ ನಮ್ಮ ಬಾಡಿನೇ ಮಾಡಿದ್ದು. ಅದೇ ಡೆತ್ ಫಂಡ್ ರೈಸ್ ಮಾಡ್ತಾರೆ ಮಾಡಿ ಮತ್ತು ಜಂಟಿ ಲೋನ್ ಐತಲ್ಲ, ಅದನ್ನು ಮಾಡೋಕ್ಕೆ ಪ್ರಯತ್ನ ಪಡ್ತೀರಿ 100%.
ಇನ್ನು ಇದೇ ಸಂದರ್ಭದಲ್ಲಿ ಬಿಎಂಆರ್ಡಿ ಅಧ್ಯಕ್ಷರಾದ ಕೇಶವಮೂರ್ತಿರವರು ಮಾತನಾಡ್ತಾ, ಶಾಸಕ ಶರತ್ ಬಚ್ಚೇಗೌಡರು, ಟೌನ್ ಕಾಂಗ್ರೆಸ್ ಅಧ್ಯಕ್ಷರಾದ ಬಿ.ವಿ. ಬೈರೇಗೌಡರು ಸೇರಿದಂತೆ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರ ಪರಿಶ್ರಮದ ಫಲವಾಗಿ ಟೌನ್ ಬ್ಯಾಂಕ್ನ ಅಧಿಕಾರ ಗದ್ದುಗೆ ಕಾಂಗ್ರೆಸ್ ಪಾಲಾಗಿದೆ. ಎಂಟು ನಿರ್ದೇಶಕರನ್ನ ಗೆಲ್ಲಿಸುವ ಮೂಲಕ ಷೇರುದಾರರು ಆಶೀರ್ವಾದ ಮಾಡಿದ್ದಾರೆ. ಕಳೆದ 10 ವರ್ಷಗಳ ಕಾಲ ಬಿಜೆಪಿಯವರು ಅಧಿಕಾರ ಮಾಡಿದರೂ ಸಹ ನಮಗೆ ಆಶೀರ್ವಾದ ಮಾಡುವ ಮೂಲಕ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿಯುವಂತೆ ಮಾಡಿದ್ದಾರೆ. ಆದ್ದರಿಂದ ಎಲ್ಲ ಷೇರುದಾರರಿಗೆ ಹಾಗೂ ಗೆಲುವು ಸಾಧಿಸಿರುವವರಿಗೆ ಅಭಿನಂದನೆ ಸಲ್ಲಿಸುತ್ತೇವೆ ಎಂದು ತಿಳಿಸಿದರು.
ಎಲ್ಲ ಷೇರುದಾರರಿಗೂ ಈ ದಿನ ನಾನು ಹೃದಯಪೂರ್ವಕವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಏಕೆಂದರೆ ನಮ್ಮ ಭೈರಣ್ಣವರು ಹೇಳ್ದಂಗೆ ಈ ಮೊದಲಿಗೆ ನಮ್ಮ ಹಿರಿಯರಾದ ಬಿ.ಎನ್. ಬಚ್ಚೇಗೌಡರು ಹಾಗೂ ನಮ್ಮ ಶರತ್ ಬಚ್ಚೇಗೌಡರು, ಶಾಸಕರಾದ ಶರತ್ ಬಚ್ಚೇಗೌಡರು ಮತ್ತು ನಮ್ಮ ಬೈರೇಗೌಡರ ಶ್ರಮವಾದ ಕಠಿಣವಾದ ಶ್ರಮಕ್ಕೆ ಫಲ ಸಿಕ್ಕಿದೆ ಇವತ್ತು. ಇವತ್ತು ಸಿಕ್ಕಿದೆ ಅಂದರೆ ನಮ್ಮ ಷೇರುದಾರರು ನಮ್ಮ ಕೈ ಬಿಟ್ಟಿಲ್ಲ. ನಾವು ಅವ್ರು ಏನೇ ಮಾಡಿ 10 ವರ್ಷ ಅವರು ಕಪಿಮುಷ್ಟಲ್ಲಿ ಇಟ್ಕೊಂಡಿದ್ರು ನಮಗೆ ಷೇರುದಾರರು ನಮ್ಮನ್ನು ಗುರುತಿಸಿ ನಮಗೆ ಇವತ್ತು ಬೋರ್ಡು 8 ಮತ್ತು 5ರ ಹತ್ತಿರದಲ್ಲಿ ಬಹುಮತ ನಮಗೆ ಸಾಬೀತು ಮಾಡಿಕೊಟ್ಟಿದ್ದಾರೆ. ಷೇರುದಾರರಿಗೆಲ್ಲೂ ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ನಮ್ಮ ಕಾರ್ಯಕರ್ತರು, ನಮ್ಮ ಕ್ಯಾಂಡಿಡೇಟ್ಸ್ ಆಗಿದ್ದವರು, ನಮ್ಮ ಕಾರ್ಯಕರ್ತರು ಒಗ್ಗಟ್ಟಾಗಿ ನಾವು ಕೆಲಸ ಮಾಡಿ ಈ ಸಾಧನೆಯನ್ನು ಮಾಡಿದ್ದೇವೆ. ಅದಕ್ಕೋಸ್ಕರ ಷೇರುದಾರರಿಗೆ ಮತ್ತು ನಮ್ಮ ಕಾರ್ಯಕರ್ತರಿಗೆ ನಾನು ಈ ಮೂಲಕ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಜನಪ್ರಿಯ ಶಾಸಕರಾದಂಥ ಶರತ್ ಬಚ್ಚೇಗೌಡರ ಎಲ್ಲ ಅಭಿವೃದ್ಧಿ ಕೆಲಸಗಳು ಮತ್ತು ಅವರ ದೂರದೃಷ್ಟಿ ನಾಯಕರು, ಎಲ್ಲ ನಮ್ಮ ಟೌನ್ ಕೋಆಪರೇಟಿವ್ ಬ್ಯಾಂಕಿನ ಎಲ್ಲ ಷೇರುದಾರರು ನಮ್ಮ ಶರತ್ ಬಚ್ಚೇಗೌಡರ ನೇತೃತ್ವದಲ್ಲಿ ಮತ್ತು ನಮ್ಮ ಟೌನಿನ ಮುಖಂಡರಾದಂಥ ಬೈರೇಗೌಡರ ನೇತೃತ್ವದಲ್ಲಿ ಇವತ್ತು ಬಹುಮತವನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಎಲ್ಲ ನಮ್ಮ ಸದಸ್ಯರು ಮತ್ತು ನಮ್ಮ ಪಕ್ಷದ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿದ್ದು ಪ್ರತಿಫಲ. ಎಲ್ರಿಗೂ ಸಹ ಓಟ್ ಹಾಕ್ದಂಥ ಎಲ್ಲ ಷೇರುದಾರರಿಗೆ ನಾನು ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ.
ಜನಪ್ರಿಯ ಶಾಸಕರು ಶರತ್ ಬಚ್ಚೇಗೌಡರು, ಬಿ.ವಿ. ಬೈರೇಗೌಡರು, ಪ್ರತಿಭಾಕ್ಕ ಅವರು, ಕೇಶವಮೂರ್ತಿ ಅಣ್ಣವರು, ಇವರೆಲ್ಲ ಸಹಕಾರದಿಂದ ಹಾಗೂ ಬ್ಯಾಂಕಿನ ಷೇರುದಾರರ ಸಹಕಾರದಿಂದ ಈ ದಿನ ನಾನು ನೂತನವಾಗಿ the town cooperative bank ಲಿಮಿಟೆಡ್ನ ನಿರ್ದೇಶಕನಾಗಿ ಆಯ್ಕೆಯಾಗಿದ್ದೀನಿ. ಪ್ರತಿಯೊಬ್ಬ ಷೇರುದಾರರಿಗೂ ಮತ್ತೆ ನಮ್ಮ ಪಕ್ಷದ ಕಾರ್ಯಕರ್ತರಿಗೂ ಮುಖಂಡರಿಗೂ ಪ್ರತಿಯೊಬ್ಬರಿಗೂ ಈ ಮೂಲಕವಾಗಿ ನಾನು ಅಭಿನಂದನೆಯನ್ನ ಸಲ್ಲಿಸ್ತೀನಿ. ಧನ್ಯವಾದಗಳು.
ಜನಪ್ರಿಯ ಶಾಸಕರಾದಂಥ ಶ್ರೀ ಶರತ್ ಬಚ್ಚೇಗೌಡರ ನೇತೃತ್ವದಲ್ಲಿ ಹಾಗೂ ಭೈರಣ್ಣನ ನೇತೃತ್ವದಲ್ಲಿ ಈ ದಿನ ಟೌನ್ ಕೋಆಪರೇಟಿವ್ ಬ್ಯಾಂಕ್ ಚುನಾವಣೆಯಲ್ಲಿ ನಾವು ಆಯ್ಕೆಯಾಗಿದ್ದೀವಿ. ಸಮಸ್ತ ಹೊಸಕೋಟೆ ಟೌನ್ ಷೇರುದಾರರಿಗೆ ನನ್ನ ಅಭಿನಂದನೆ ಸಲ್ಲಿಸ್ತಾ, ಆಯ್ಕೆ ಮಾಡಿರುವಂಥ ಷೇರುದಾರರಿಗೆ ಧನ್ಯವಾದವನ್ನು ತಿಳಿಸ್ತೀವಿ. ಹಾಗೂ ಬ್ಯಾಂಕನ್ನು ಕಳೆದ 10 ವರ್ಷದಿಂದ ಬೋರ್ಡ್ ಇರಲಿಲ್ಲ. 10 ವರ್ಷದ ನಂತರ ನಮಗೆ ಅಧಿಕಾರ ಕೊಟ್ಟಿದ್ದಾರೆ. ಅಧಿಕಾರವನ್ನು ಒಳ್ಳೆ ರೀತಿಯಾಗಿ ಉಪಯೋಗಿಸ್ಕೊಂಡು ಷೇರುದಾರರಿಗೆ ಒಳ್ಳೆ ಸೌಕರ್ಯವನ್ನು ನೀಡುತ್ತೇವೆ ಎಂದು ಆಶ್ವಾಸನೆ ಕೊಡ್ತೇವೆ.